ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೆಂಗಳೂರನ್ನು ಬ್ರ್ಯಾಂಡ್ ಬೆಂಗಳೂರಿನ ಬದಲಾಗಿ ಬಿರಿಯಾನಿ ಬೆಂಗಳೂರು ಮಾಡಲು ಹೊರಟಿದೆ ಎಂದು ಬಿಜೆಪಿ ಬೆಂಗಳೂರು ದಕ್ಷಿಣ ಜಿಲ್ಲಾಧ್ಯಕ್ಷ ಸಿಕೆ ರಾಮಮೂರ್ತಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿಂದು ಅವರು, ರಾಜ್ಯ ಸರ್ಕಾರ ಬೀದಿ ನಾಯಿಗಳಿಗಾಗಿ ವರ್ಷಕ್ಕೆ ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ಖರ್ಚು ಮಾಡಿ ಬಿರಿಯಾನಿ ಕೊಡುವ ಯೋಜನೆ ಸರಿಯಲ್ಲ. ಈ ಸಂಬಂಧ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಬಿಬಿಎಂಪಿ ಆಯುಕ್ತರು ಸ್ಪಷ್ಟನೆ ನೀಡಬೇಕು ಎಂದು ತಿಳಿಸಿದ್ದಾರೆ. ಬೀದಿ ನಾಯಿಗಳಿಗೆ ಆಹಾರ ನೀಡುವುದಕ್ಕೆ ತಕರಾರಿಲ್ಲ. ಆದರೆ ಹಲವಾರು ವರ್ಷಗಳಿಂದ ಎನ್ಜಿಒಗಳು, ದಾನಿಗಳು, ಹೋಟೆಲ್ ಮಾಲೀಕರು ಬೀದಿ ನಾಯಿಗಳಿಗೆ ಆಹಾರ ನೀಡುತ್ತಿದ್ದಾರೆ. ಹೀಗಾಗಿ ಹಣ ದುರುಪಯೋಗ ಮಾಡಿಕೊಳ್ಳಲು ಹೊಸ ಯೋಜನೆಯನ್ನು ರೂಪಿಸಲಾಗಿದೆ ಎಂದು ತಿಳಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಹುದ್ದೆಗಾಗಿ ಪೈಪೋಟಿ ನಡೆದಿದೆ. ಹೀಗಾಗಿ ದೆಹಲಿ ಯಾತ್ರೆ ನಡೆದಿದ್ದು, ಶಾಸಕರ ಕ್ಷೇತ್ರಗಳಿಗೆ ಅನುದಾನ ನೀಡಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಇದೆ. ಯಾರೋ ಎನ್ ಜಿ ಒಗಳು, ದಾನಿಗಳು, ಯಾರೋ ಮನೆಯವರು ಆಹಾರವನ್ನು ಕೊಡ್ತಾರೆ, ಹೋಟ್ಲ್ ಮಾಲೀಕರು ಆಹಾರವನ್ನು ಕೊಡ್ತಾಯಿದ್ರು. ಆದರೆ ದುಡ್ಡು ಒಡೆಯೋದಕ್ಕೋಸ್ಕರ ಜನಗಳ ತೆರಿಗೆ ಹಣವನ್ನು ಇವತ್ತು ಪೋಲು ಮಾಡೋ ರೀತಿಯಲ್ಲಿ ಈ ಥರ ಮಾಡ್ತಿರೋ ದೃಷ್ಟಿ ಇದೆ. ಇದು ಇದು ಹಿಂದಿನ ಯಾರು ಮರ್ಮ ಇದೆ, ಇದಕ್ಕೆ ಯಾರೋ ಒಂದು ಸಹಕಾರವನ್ನು ಕೊಟ್ಟರು ಅಂತ ಸನ್ಮಾನ್ಯ ಮಹಾನಗರ ಪಾಲಿಕೆಯ ಕಮಿಷನರ್ ಅವರು ಮತ್ತೆ ಉಸ್ತುವಾರಿ ಸಚಿವ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ದಯಮಾಡಿ ಹೇಳಿಕೆಯನ್ನು ಕೊಡಬೇಕು.
ಬೆಂಗಳೂರು ಕೇಂದ್ರ ಜಿಲ್ಲಾಧ್ಯಕ್ಷ ಸಪ್ತಗಿರಿಗೌಡ ಆರ್ಸಿಬಿ ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಆಯೋಗ ಸಲ್ಲಿಸಿರುವ ವರದಿಗೆ ಪ್ರತಿಕ್ರಿಯಿಸಿ, ವರದಿಯಲ್ಲಿ ಸರ್ಕಾರವನ್ನು ಜವಾಬ್ದಾರಿ ಮಾಡಿಲ್ಲ, ಇದರ ಹಿಂದೆ ಸರ್ಕಾರದ ಹುನ್ನಾರವಿದೆ ಎಂದು ಹೇಳಿದರು.
ಮತ್ತು ಡಿ ಎನ್ ಎ ಇಂಥವ್ರ ಮೇಲೆ ಅದನ್ನು ಅವ್ರ ಮೇಲೆ ಜವಾಬ್ದಾರಿಯನ್ನು ಹಾಕಿರ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ನಾವು ಮಾಧ್ಯಮದಲ್ಲಿ ತಿಳ್ಕೊಂಡಿದ್ದೀವಿ. ಆ ರೀತಿ ಏನಾದರೂ ಮಾಡಿದ್ದೇ ಆಯಿತು ಅಂತಂದರೆ ಸರ್ಕಾರದ ಈ ಒಂದು ಹುನ್ನಾರ ಇತ್ತು ಅಂತ ನಾವು ತಿಳ್ಕೊತೀವಿ.